ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ತೋರಿಸ್ತೇನೆ ರೀ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳೋದು ಹೆಂಗಂತ ತೋರಿಸ್ತೀನಿ ನೋಡಿರಿ. ಮೊದಲಿಗೆ ಒಂದು ಐದಾರು ಮಾವಿನಕಾಯಿ ತೊಗೊಂಡೇನಿ ರೀ. ಸ್ವಲ್ಪ ಫುಲ್ ಹಸಿ ಇದ್ದಿದ್ದು ತೊಗೊಂಡನು. ಅವನ್ನ ತೊಳೆದು ಕಟ್ ಮಾಡ್ಕೊಳಕತ್ತೇನೆ ನೋಡಿರಿ. ಕಟ್ ಮಾಡ್ಕೊಂಡು ಸಣ್ಣ ಸಣ್ಣ ಪೀಸ್ಗಳನ್ನಾಗೆ ಮಾಡ್ಕೊಳಕತ್ತನು. ಒಂದು ವರ್ಷ ಇಟ್ಟರು ಕೆಡಂಗಿಲ್ಲ ರೀ ಇವು ಮಾವಿನಕಾಯಿ ಉಪ್ಪಿನಕಾಯಿ. ಈ ಉತ್ತರ ಕನ್ನಡ ಸೈಡ್ ಅಂತೂ ಭಾಳ ಹಾಕ್ತಾರೆ ರೀ ಇವನ್ನ. ನೋಡಿರಿ, ಇಷ್ಟು ಪೀಸ್ಗಳದು ಕಟ್ ಮಾಡ್ಕೊಂಡು ಸ್ವಲ್ಪ ಒಣ ಬಟ್ಟೆಲೆ ಒರೆಸಿ ತೊಗೊಂಡು ನೋಡಿರಿ. ನೀರಿನ ಅಂಶ ಎಲ್ಲ ಇದಾಗಬೇಕು ಅಂಥೇಳಿ ಒರೆಸಿ ತೊಗೊಂಡು ಇಲ್ಲೇ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಸಾಸ್ಮೆ ತೊಗೊಂಡ ಸ್ವಲ್ಪ ಹರ್ಕೊಂಡ ನೋಡಿರಿ. ಸ್ವಲ್ಪ ಅರ್ಧಂಬರ್ಧ ಮಿಕ್ಸಿಗೆ ಹಾಕೊಂಡು ನಡಿತೈತಿ, ಕಲ್ಲೊಳಗೆ ಅರೆದ್ರೂ ನಡಿತೈತಿ ರೀ. ಹರ್ಕೊಂಡು ನೋಡಿರಿ ಆ ಥರ. ಮತ್ತು ರುಚಿಗೆ ತಕ್ಕಷ್ಟು ಇದು ಅಚ್ಕಾರದ ಪುಡಿ ಹಾಕ್ಕೊಳಕತ್ತೇನೆ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹುಳಿ ಇರೋದ್ರಿಂದ ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಡೆ ನೋಡಿರಿ. ಉಪ್ಪು ಸ್ವಲ್ಪ ಜಾಸ್ತಿ ಬೇಕಾಕತಿ. ಬೆಲ್ಲನ ಎಷ್ಟು ಜಜ್ಜಿ ತೊಗೊಂಡೆ ನೋಡಿರಿ ನಾನು. ಬೆಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆದರೆ ಇದಾಕವ್ರಿ. ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು, ಹುಳಿ ಆದರೂ ಅಷ್ಟು ಇದಾಗೋದಿಲ್ಲ. ಒಂದು ವರ್ಷ ಇಟ್ಟರು ಏನೂ ಆಗೋದಿಲ್ಲ ರೀ ಇವ. ನೋಡಿರಿ, ಈ ಥರ ನಾ ಮಾಡಿದ ಥರ ಮಾಡಿ ಬೆಳ್ಳುಳ್ಳಿನ ಒಂದು ಗಡ್ಡೆ ಸುಲಿದು ತೊಗೊಂಡೆ ನೋಡ್ರಿ ಇಲ್ಲಿ. ಆಮೇಲೆ ಒಗ್ಗರಣೆ ಒಳಗೆ ಹಾಕೋದ್ರಿ ಅವನ್ನ. ಈಗ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೋದ್ರಿ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನೂ ಹಾಕಿಲ್ಲ ರೀ ನಾನು, ಸಿಂಪಲ್ಲಾಗೆ ಮಾಡ್ಕೊಂಡೆ ನೋಡಿರಿ. ಈ ಥರ ಮಾಡಿಡೋದು. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳಕತ್ತೇನೆ ನೋಡಿರಿ. ಒಂದು ಒಂದು ಟೀ ಸ್ಪೂನ್ ಅಷ್ಟು ಅಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡೆ ನೋಡಿರಿ. ಮತ್ತು ಈ ಕಡೆ ಒಂದು ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೋಬೇಕು ರೀ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀವಲ್ಲ ರೀ, ಅದನ್ನು ಒಂದು ಸ್ವಲ್ಪ ಜಜ್ಜಿ ಹಾಕ್ಕೋಬೇಕು ರೀ. ಎರಡು ಸ್ಪೂನ್ ಅಷ್ಟು ಹಾಕ್ಕೊಂಡೇನಿ ನೋಡಿರಿ ಎಣ್ಣೆನ. ಜಾಸ್ತಿ ಮಾಡ್ಕೋದಾದ್ರೆ ಜಾಸ್ತಿನೂ ಇದರ ಇದೇ ಕ್ವಾಂಟಿಟಿ ಒಳಗೆ ಜಾಸ್ತಿ ಉಪ್ಪಿನಕಾಯಿನೂ ಮಾಡ್ಕೋಬೋದು ರೀ. ನಾನಿಲ್ಲಿ ಸ್ವಲ್ಪ ಮಾಡಿ ತೋರ್ಸೀನಿ ರೀ. ಒಂದು ಟೈಪ್ ಹಳೆ ಕಾಲ ಸೇಮ್ ಉಪ್ಪಿನಕಾಯಿ ಹಾಕೀನಿ ನೋಡಿರಿ. ಮಸ್ತ್ ಆಕ್ಕಾವು, ಸಿಂಪಲ್ಲು ಇರ್ತಾವೆ, ಟೇಸ್ಟು ಚಲೋ ಇರ್ತಾವೆ ರೀ. ಈಸಿಯಾಗಿ ಒಂದು ಅರ್ಧ ಗಂಟೆ ಒಳಗಂದ್ರೆ ಮಾಡ್ಕೊಂಬಿಡ್ಬೋದು ರೀ ಇವನ್ನ. ಇಲ್ಲೇ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕೀನಿ ನೋಡಿರಿ ನಾನು. ಎಣ್ಣೆ ಬಿಸಿ ಆದಮೇಲೆ ಹಿಂಗೆ ಹಾಕೀನಿ, ಸ್ವಲ್ಪ ಕರಿಬೇವು ಹಾಕೀನಿ ರೀ. ಬೇಕಾದ್ರೆ ಹಾಕೋಬೋದು, ಬೇಡದೇ ಇದ್ದವ್ರು ಬಿಡ್ಬೋದು ರೀ, ಏನು ಆಪ್ಷನಲ್ಲ. ನಾನು ಸ್ವಲ್ಪ ಫ್ಲೇವರ್ ಚಲೋ ಇರ್ತೈತೆ ಹಾಕೀನಿ. ಜಜ್ಜಿದ ಬೆಳ್ಳುಳ್ಳಿನೂ ಹಾಕೀನಿ ನೋಡಿರಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಒಂದು ಸ್ವಲ್ಪ ಬೆಂದ ತಕ್ಷಣ ಹಾಕಿಬಿಡ್ಬೇಕು ರೀ. ಇಷ್ಟ ಈಸಿ ಅದೇನು, ಏನು ಜಾಸ್ತಿ ಏನು ಟೈಮು ತೊಗೊಳಂಗಿಲ್ಲ, ಜಾಸ್ತಿ ಕೆಲಸನೂ ಇರ ಐತಿ ಅನ್ನಂಗಿಲ್ಲ ರೀ ಇದಕ್ಕೆ.
ನೋಡಿರಿ, ಆ ಬೆಲ್ಲ ನೀ ಉಪ್ಪು ಹಾಕಿರೋದ್ರಿಂದ ತಕ್ಷಣ ನೀರು ಬಿಡಾಕತ್ತೈತ್ರಿ ಅದು. ಅದನ್ನು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡ್ಕೊತೇನೆ ನೋಡಿರಿ. ತಕ್ಷಣ ನೀರು ಬಿಡಾಕತ್ತೈತ್ರಿ, ಅದೇನು ಏನಾಗೋದಿಲ್ಲ. ನೀರು ನೀವು ಜಾಸ್ತಿ ರಸ ಬಿಟ್ಟೈತೆ ಅಂತ ಹೇಳಿ ಇದು ಮಾಡಬೇಡ್ರಿ. ಅದೆಲ್ಲ ಉಪ್ಪಿನಕಾಯಿ ಆಮೇಲೆಲ್ಲ ಜಕ್ಕೊಂಡ ಚಲೋ ಆಕ್ಕವ್ರಿ ಅವು. ಆಮೇಲೆ ನೋಡಿರಿ, ಇವನ್ನ ಹಾಕಿ ಒಂದು ಡಬ್ಬಿ ತುಂಬಿಟ್ಕೊಂಡು ಒಂದು ನಾಲ್ಕೈದು ದಿನ ಒಂದು ಸ್ವಲ್ಪ ಬಿಟ್ಟು ಒಂದು ವಾರದವರೆಗೂ ಇಟ್ಟು ತಿನ್ಬೋದು ರೀ ಇವನ್ನ. ನೋಡಿರಿ, ಈಗ ಅದು ನೋಡಿರಿ ಉಪ್ಪಿನಕಾಯಿ ಟೇಸ್ಟಾಗಿರ್ತಾವೆ ರೀ. ಒಂದು ಸಲ ಮಾಡಿ ನೋಡಿರಿ. ಇನ್ನೂ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.